ನಮಸ್ಕಾರ. ನಾನು ಕಾಮಿಡಿ ಕಿಲಾಡಿ ಸಿರುಡಿ ರಘು. ಬೇಸಿಕ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ನಾನು ನಾಗಮಂಗಲದ ಹುಡುಗನೇ, ಬ್ಯಾಡರಹಳ್ಳಿ ನಮ್ಮೂರು. ಒಂದು ತುಂಬಾ ಖುಷಿ ಆಯ್ತು ಈ ಸಿನಿಮಾ ತಂಡ ಪರಿಚಯ ಆದಾಗ. ಯಾಕೆ ಅಂತ ಹೇಳಿದ್ರೆ ನಮ್ಮೂರ ಪ್ರತಿಭೆಗೆ ಒಂದು ಅವಕಾಶ ಕೊಡ್ಬೇಕು ಅಂತ ಹೇಳಿ ಈ ಸಿನಿಮಾ ಶುರು ಮಾಡಿ 2 ವರ್ಷ ಆಯ್ತಾ ಬಂದು ನಾವು ಈ 23ಕ್ಕೆ ರಿಲೀಸ್ ಮಾಡ್ತಾ ಇದೀವಿ. ಬಹಳ ಸಂತೋಷ ಆಗುತ್ತೆ. ಯಾಕೆ ಅಂದ್ರೆ ನಮ್ಮೂರವರು ನಮಗ್ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಈ ಸಿನಿಮಾದಲ್ಲಿ ಇರೋರು ಆಲ್ಮೋಸ್ಟ್ ನಾಗಮಂಗಲ ಹುಡುಗರೇನೆ ಇದ್ದಾರೆ. ಟೆಕ್ನಿಷಿಯನ್ಸ್ ಆಗಿರ್ಬೋದು, ಕಲಾವಿದರಾಗಿರ್ಬೋದು, ಡೈರೆಕ್ಷನ್ ಟೀಮ್ ಆಗಿರ್ಬೋದು, ಮತ್ತೆ ಪ್ರೊಡ್ಯೂಸರ್ ಇದೇ ಊರವರೇನೆ, ಹರೀಶ್ ಅವರು ಪ್ರೊಡ್ಯೂಸರು. ಹಾಗೆ ಇನ್ನ ನಮ್ಮ ರವಿ ಸರ್ ಮೊದಲನೇ ಚಿತ್ರ ನಾಯಕ ನಟನಾಗಿ ಬರ್ತಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಹಳ್ಳಿಲಿ ಹುಟ್ಟಿ ಬೆಳೆದು ಈಗ ನಾಯಕ ನಟನಾಗಿ ಒಂದು ಸಿನಿಮಾ ತೆರೆ ಮೇಲೆ ಬರ್ಲಿಕ್ಕೆ ಒಂದು ಧೈರ್ಯ ಮಾಡ್ಬೇಕು ಇವತ್ತು. ಯಾಕೆಂದ್ರೆ ಸಿನಿಮಾ ಹೇಗಾಗಿದೆ ಅಂತ ತಮ್ಮೆಲ್ಲರಿಗೂ ತುಂಬಾ ಚೆನ್ನಾಗಿ ಗೊತ್ತಿದೆ. ಅವಾಗೆಲ್ಲ ರೀಲ್ ಅಂತ ಹೇಳ್ತಿದ್ರು, ಇವಾಗೆಲ್ಲ ರೀಲ್ಸ್ ಆಗ್ಬಿಟ್ಟಿದೆ. ಅಂದ್ರೆ 30 ಸೆಕೆಂಡ್ಸ್ 15 ನಿಮಿಷದಲ್ಲಿ ಬೋರ್ ಆದ್ರೆ ಜನ ಹಿಂಗ್ ತಳ್ತಾರೆ. ಅಂತದ್ರಲ್ಲಿ ನಾವು 2.5 ಅವರ್ ಸಿನಿಮಾದಲ್ಲಿ ಜನನ್ನ ಕೂರಿಸ್ಬೇಕು ಅಂದ್ರೆ ಎಷ್ಟು ಕಷ್ಟ ಪಡ್ಬೇಕು, ಆ ಜನಕ್ಕೆ ಇಷ್ಟ ಆಗೋ ತರ ನಾವೇನೇನ್ ಕಂಟೆಂಟ್ ತರಬೇಕು ಅಂತೆಲ್ಲ ತುಂಬಾ ಯೋಚನೆ ಮಾಡಿ ಡೈರೆಕ್ಟರ್ ಒಂದು ಕಥೆಯನ್ನ ಮಾಡ್ಕೊಂಡು. ಇನ್ನ ಶೂಟ್ ವಿಚಾರಕ್ಕೆ ಬಂದ್ರೆ ಪ್ರತಿ ಜಾಗದಲ್ಲೂ ಒಂದು ಪ್ಲೇಸಸ್ ಅಲ್ಲಿ ನಮ್ಮ DOP ಕೀರ್ತಿ ಸರ್ ಅವರು ಅದ್ಭುತವಾಗಿ ಜಾಗನ ತೋರಿಸಿದ್ದಾರೆ. ಎಲ್ಲ ನಾನೇ ಮಾತಾಡೋದಾಗಲ್ಲ ಸರ್, DOP sir ದಯವಿಟ್ಟು ಮಾತಾಡಿ ಸರ್.
ಎಲ್ರಿಗೂ ನಮಸ್ತೆ. ಮೊದಲಿಗೆ ಕಿರಿಕ್ ಬಗ್ಗೆ ನಾನು ಹೇಳಲೇಬೇಕು, ಯಾಕೆಂದ್ರೆ ಒಂದು ಬ್ಯೂಟಿಫುಲ್ ಕಂಟೆಂಟ್ ಇಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಸಿನಿಮಾ. ನಾವು ಫಸ್ಟ್ ಸಿನಿಮಾ ಶುರು ಮಾಡಿದ್ದೆ ಕೊರೋನಾ ಟೈಮಲ್ಲಿ ಅನ್ಸುತ್ತೆ ಕತೆ ಮಾಡೋಕ್ಕೆ ಶುರು ಮಾಡಿದ್ದು. ಅದಾದ್ಮೇಲೆ ಒಂದು ವರ್ಷ ಟೈಮ್ ತಗೊಂಡು ಆಮೇಲೆ ಶೂಟ್ ಅನ್ನೋದು ಸ್ಟಾರ್ಟ್ ಆಯ್ತು. ಮೊದಲಿಗೆ ನಮ್ಮ ಹರೀಶ್ ಅವರು ಮತ್ತೆ ನಾಗರಾಜ್ ಅವರು ಇನ್ನೊಬ್ರು ನಮ್ಮ ಪ್ರೊಡ್ಯೂಸರ್ ಇಬ್ಬರು ಅವ್ರು ಬಂದಿಲ್ಲ. ಹಾಗೆ ನಮ್ಮ ನಿರ್ದೇಶಕರು, ಈ ಸಿನಿಮಾದ ನಿರ್ದೇಶಕರು ನಮ್ಮ ತಾಲೂಕವರೇ ನಾಗಪಲ್ಲಿ ಗಂಗಾಧರ್ ಅಂತೇಳಿ, ಅವರು ಕಾರಣಾಂತರದಿಂದ ಬಂದಿಲ್ಲ, ಆರೋಗ್ಯ ಸ್ಥಿತಿ ಸರಿ ಇಲ್ಲದ ಕಾರಣ. ಮತ್ತೆ ಈ ನಾಗಮಂಗಲದಲ್ಲಿ ನಾವು ಶೂಟ್ ಮಾಡ್ಬೇಕಾದ್ರೆ ಇಡೀ ನಮ್ಮ ಮಂಡ್ಯ ಡಿಸ್ಟಿಕ್ ಅಲ್ಲಿ ಏನ್ ಬರ್ತಾರೆ ಅದೇ ಟೆಕ್ನಿಷಿಯನ್ ಇಟ್ಕೊಂಡು ಪ್ಲಾನ್ ಮಾಡಿದ್ವಿ ಫಸ್ಟ್. ನಮ್ಗೆ ಹೋಗ್ತಾ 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 ನಾಗಮಂಗಲದಲ್ಲಿ ಇರ್ತಕ್ಕಂಥ ಆರ್ಟ್ ಕಲಾವಿದರಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಯಾರೇ ಯಾವುದೇ ವಿಭಾಗದಲ್ಲಿ ತಗೊಂಡ್ರು ನಮ್ಮ ನಾಗಮಂಗಲದವರೇ ಎಕ್ಸ್ಪ್ರೆಷನ್ ಸಿಕ್ಕಿದ್ರು. ತುಂಬಾ ಖುಷಿ ಆಯ್ತು ಸಿನಿಮಾ ಮಾಡ್ಬೇಕಾದ್ರೆ. ಜೊತೆಗೆ ನಮ್ಮ ರವಿ ಅವರು ಫಸ್ಟ್ ಸಿನಿಮಾ ಅಂತ ಅಂದಾಗ ಎಲ್ರಿಗೂ ಭಯ ಇರುತ್ತೆ ಆಕ್ಟ್ ಮಾಡ್ಬೇಕಾದ್ರೆ, ಆದ್ರೆ ಬ್ಯಾಕ್ ಸ್ಕ್ರೀನ್ ಅಲ್ಲಿ ಬೇರೆ ತರ ಇರ್ತಾರೆ, ಆಕ್ಟ್ ಮಾಡ್ಬೇಕಾದ್ರೆ ಒಂಥರ ಇರ್ತಾರೆ. ಬಟ್ ಇದರಲ್ಲಿ ಸಂಪೂರ್ಣವಾಗಿ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಇನ್ನ ಜೊತೆಗೆ ನಮ್ಮ ರಾಮಿ ಅವರು, ಅವ್ರ ಬಗ್ಗೆ ಹೇಳ್ಬೇಕು, ಅವರು ನಮ್ಮ ತಾಲೂಕವರೇ, ಅದ್ಭುತವಾದಂತ ಒಂದು ಕ್ಯಾರೆಕ್ಟರ್, ಅಂದ್ರೆ ನೆಗೆಟಿವ್ ಶೇಡ್ ಮಾಡಿದ್ದಾರೆ, ಚೆನ್ನಾಗಿದೆ. ಅದು ಬಿಟ್ರೆ ಇನ್ನ ರಘು ಅವ್ರ ಬಗ್ಗೆ ಹೇಳಂಗಿಲ್ಲ. ನಾವೊಂದು ಎಕ್ಸ್ಪೆಕ್ಟೇಷನ್ ಇರ್ತದೆ, ಈ ಕತೆಗೆ ಈ ಪಾತ್ರನ ಮಾಡಿದ್ರೆ ರಘು ಅವ್ರು ಚೆನ್ನಾಗಿರುತ್ತೆ ಅಂತ. ನಾವು ಏನ್ ಅನ್ಕೊಂಡಿದ್ವೋ ಅದನ್ನು ಮೀರಿ ಅದ್ಭುತವಾಗಿ ಆಕ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿದೆ ಇವ್ರ ಪಾತ್ರ. Thank you so much. ಹಾಗೆ ಇಡೀ ನನ್ನ ತಂಡಕ್ಕೆ thank you ಹೇಳ್ತಾ, ಇದೇ ತಿಂಗಳು 23ಕ್ಕೆ ರಿಲೀಸ್ ಆಗ್ತಿದೆ. ನನ್ನ ಕಡೆಯಿಂದ ಕೇಳೋದಿಷ್ಟೇ, ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ ಈ ಹೊಸ ತಂಡಕ್ಕೆ ಪ್ರೋತ್ಸಾಹವನ್ನ ನೀಡಿ ಅಂತ ಕೇಳ್ಕೊತೀನಿ. Thank you.
ಮಾಡ್ತಾ ಇರ್ತೀವಿ. ಅಂದ್ರೆ ನಾವು ಒಂದಷ್ಟು ಸಿನಿಮಾ ಮಾಡಿದಾಗ ಆ ಸಿನಿಮಾ ಹಿಂಗಿತ್ತು, ಈ ಸಿನಿಮಾ ಹಂಗಿತ್ತು ಅಂತ. ಕಿರಾತಕದಲ್ಲಿ ನಂಗೆ ಯಶ್ ಸರ್ನ ನೋಡಿದಾಗ ಒಂದ್ ಫೀಲ್ ಆಗುತ್ತಲ್ಲ ಸರ್, ಅವ್ರ ಆ ರಗಡ್ ಲುಕ್ಕು, ಆ ಹಳ್ಳಿ ಸೊಗಡು, ಅದೇ ತರನೇ ನನ್ಗೆ ರವಿ ಸರ್ ಅನ್ಸಿದ್ದು ಅವತ್ತು. ಸೊ ಸಿನಿಮಾ ಮೇಲೆ ತುಂಬಾ ಹೋಪ್ ಇದೆ. ನಮ್ಗೆ ಬೆನ್ನೆಲುಬಾಗಿ ನಿಂತಿದ್ದು ನಮ್ಮ ಮೈಸೂರು ಕೆಂಪೇಗೌಡರು ನಮ್ ಸರ್. ಆಕ್ಚುಲಿ ತುಂಬಾ ಸಪೋರ್ಟ್ ಮಾಡಿದ್ರು ಅವರು. ಇಡೀ ಸಿನಿಮಾ ಶೂಟಿಂಗ್ ಸ್ಪಾಟ್ ಬರೋರು. ಮೈಸೂರಲ್ಲಿ ಶೂಟ್ ಮಾಡಿದ್ವಿ ನಾವು. ಆಕ್ಚುಲಿ ಪ್ಯಾಲೇಸ್ ಎದುರುಗಡೆ ಎಲ್ಲ ಒಂದ್ ಮನೇಲೆಲ್ಲ ಶೂಟ್ ಮಾಡ್ತಿದ್ವಿ. ಸಖತ್ ಸಪೋರ್ಟ್ ಮಾಡಿದ್ರು ಸರ್. ಹಾಗೆ ಹಿರಿಯ ಕಲಾವಿದರು ನಮ್ಮ ಟೆನ್ನಿಸ್ ಕೃಷ್ಣ ಸರ್ ಇದಾರೆ, ಆಮೇಲೆ ಹೊನ್ನವಳ್ಳಿ ಕೃಷ್ಣ ಸರ್ ಇದಾರೆ, ನಮ್ಮ ಕಾಮಿಡಿ ಕಿಲಾಡಿ ಸದಾ ಇದಾರೆ, ಆಮೇಲೆ ಇನ್ನೂ ಒಂದಷ್ಟು ಜನ ಇದಾರೆ ಸರ್. ಎಲ್ಲರ ಹೆಸರು ನಾವು ಹೇಳಕ್ ಕಟ್ಕೊಂಡು ಸಿನಿಮಾ ಮಾಡಿದ್ದೀವಿ. ಹೀರೋಯಿನ್ ಕೂಡ ತುಂಬಾ ಒಳ್ಳೆ ಪ್ರತಿಭೆ ಕೂಡ, ಅವರು ತುಂಬಾ ಸಿನಿಮಾ ಮಾಡಿದ್ದಾರೆ. ಈ ಸಿನಿಮಾದಲ್ಲೂ ಅಷ್ಟೇ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಮೇನು ನಾವೆಲ್ಲ ಚೆನ್ನಾಗ್ ಮಾಡಿದೀವಿ ಚೆನ್ನಾಗ್ ಮಾಡಿದೀವಿ ಅನ್ನೋದಕ್ಕಿಂತ ಜನ ಅದನ್ನ ಚೆನ್ನಾಗಿದೆ ಅಂತ ಒಪ್ಕೊಂಡ್ಬಿಟ್ರೆ ಸಾಕು. ಯಾಕೆಂದ್ರೆ ಇವತ್ತು ಸಿನಿಮಾಗಳು ನಿಲ್ತಿಲ್ಲ ಥಿಯೇಟರ್ ಅಲ್ಲಿ. ಯಾಕಂದ್ರೆ ನಾನು ಈಗ ಈ ತಿಂಗಳಲ್ಲೇ 4ನೇದು 5ನೇದು ಪ್ರೆಸ್ ಮೀಟ್ ಆಗೋಗಿದೆ ನಮ್ಗೆ. ಪ್ರತಿ ಸರಿ ಪ್ರೆಸ್ ಮೀಟ್ ಅಲ್ಲಿ ಥಿಯೇಟರ್ ಬಂದ್ ನೋಡಿ ಸಿನಿಮಾನ, ಥಿಯೇಟರ್ ಬಂದ್ ನೋಡಿ ಸಿನಿಮಾನ ಅಂತ ಇದೀವಿ. ಮುಂಚೆ ಎಲ್ಲ ಕಲಾವಿದರಿಗೆ ಬೆಲೆ ಕೊಟ್ಟು ನಮ್ಮನ್ನೆಲ್ಲ ಕರೆದು ಆಕ್ಟ್ ಮಾಡ್ತಿದ್ದಾರೆ. ಇವತ್ತು ತುಂಬಾ ನೋವಿನ ವಿಚಾರ ಏನು ಅಂತ ಹೇಳಿದ್ರೆ, ಕಲಾವಿದ್ರ ಬೆಲೆ ಎಲ್ಲ ಕಂಟೆಂಟ್ ಕಲಾವಿದ್ರ ಬೆಲೆ ಸ್ಟಾರ್ಟ್ ಆಗ್ತಿದೆ. ಅಂದ್ರೆ ಈ ವಿಡಿಯೋಗಳು ವೈರಲ್ ಆದ್ರೆ, ಈ ಒಂದ್ 4 ಗೋಡೆ ಮಧ್ಯೆ ಯಾವ್ದೋ ಒಂದು ವಿಡಿಯೋನ ಇಟ್ಕೊಂಡು ಆ ವೈರಲ್ ಆಗಿದ ತಕ್ಷಣ ಅವ್ರನ್ನ ಸಿನಿಮಾಗಳಿಗೆ ಹಾಕೊಳ್ಳೋದು, ಅವ್ರಿಗೆ ಜನಗಳು ಪ್ರೋತ್ಸಾಹ ಕೊಡೋದಾಗೋಗ್ಬಿಟ್ಟಿದೆ. ದಯವಿಟ್ಟು ಅಂತ ತಪ್ಪನ್ನ ಮಾಡ್ಬೇಡಿ. ಯಾಕಂದ್ರೆ ಒಬ್ಬ ಪ್ರೊಡ್ಯೂಸರ್ 4 ಜನ ಅನ್ನ ಹಾಕಿದ್ದಾರೆ. ಅವ್ರಿಗೆ ಈ ಸಿನಿಮಾಯಿಂದ ದುಡ್ಡು ವಾಪಸ್ ಬಂದ್ರೆ ಅಟ್ಲೀಸ್ಟ್ ಅವ್ರಿಗೆ ಒಂದು ಇನ್ನೊಂದು ಸಿನಿಮಾ ಮಾಡುವಂತ ತಾಕತ್ ಬರುತ್ತೆ. ಸೊ ಅದನ್ನೇ ನಾವು ಕೇಳ್ಕೊಂತೀವಿ, ನಿಮ್ಮ ಮೀಡಿಯಾ ಮುಖಾಂತರ ನಾವೇನ್ ತಲುಪಿಸ್ತೀವಿ ಅಂತ ಹೇಳ್ತಾ ಇದೀವಿ ಅಂದ್ರೆ, ದಯವಿಟ್ಟು ಕಲಾವಿದರುಗಳಿಗೆ ಚಾನ್ಸ್ ಸಿಗ್ಬೇಕು ಅಂದ್ರೆ ಆದಷ್ಟು ಕನ್ನಡಿಗರು ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡ್ಲೇಬೇಕು. ಇಂಥ ಪ್ರೊಡ್ಯೂಸರ್ಗೆ ಸಪೋರ್ಟ್ ಸಿಕ್ಕಿದ್ರೆ ಇನ್ನೊಂದು 4 ಸಿನಿಮಾ ಬರುತ್ತೆ ಸರ್. ದಯವಿಟ್ಟು ರವಿ ಸರ್, ನೀವು ಒಂದೆರಡು ಮಾತಾಡಿ.
ಎಲ್ಲರೂ ನನ್ನ ತುಂಬ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಹಾಗೆ ನಾನು ಪ್ರಾಪರ್ಲಿ ಬಂದು ನಾಗಮಂಗಲ ತಾಲೂಕು ಹುಡುಗ. ನಾನು ಫಸ್ಟು ನನ್ನ ಪ್ರಾಜೆಕ್ಟ್ ಶುರು ಮಾಡಬೇಕು ಅಂತ ಅಂದ್ಕೊಂಡಾಗನೇ 4 ಜನ ಮಾತಾಡಿದ್ದು ನಾವು. ನಮ್ಮ ಟೀಮಲ್ಲಿ 4 ಜನ ಇದ್ವಿ. ಅಲ್ಲಿಂದ ಶುರು ಮಾಡಿದ್ರು. ಶುರು ಮಾಡ್ತಾ ಶುರು ಮಾಡ್ತಾ ಶುರು ಮಾಡ್ತಾ 4 ಜನ ಶುರು ಮಾಡಿ 400 ಜನ, 400 ಜನ, 4000 ಜನ ನಮ್ಮ ತಂಡ ಚಿತ್ರ ಇವಾಗ ಕಟ್ಕೊಂಡು ಕೂತಿದ್ವಿ ಇಲ್ಲಿಗೆ. ಇಲ್ಲಿವರೆಗೂ ಮೇ ಬಿ 2 ವರ್ಷ 3 ವರ್ಷ ಆಗಿರ್ಬೋದು ಇಲ್ಲಿ. ಈಗ ಇದೇ 23ನೇ ತಾರೀಕು ನಮ್ಮ ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ. ನಮ್ಮ ನಾಲ್ಕನೇ ಜನತೆ ನನ್ನ ಖುಷಿ ಕೊಟ್ಟು ಸಾಕಿ ಬೆಳೆಸಿ ಮುಂದಕ್ಕೆ ಕಳಿಸಿದ್ದಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ thank you.
ಹಾಗೆ ನಮ್ಮ ಮುಂದಿನ ಚಿತ್ರದ ಪ್ರೊಡ್ಯೂಸರ್ ನಮ್ಮ ರಾಜೇಶ್ ಅಣ್ಣವ್ರಿಗೂ ಇಲ್ಲಿವರೆಗೂ ಬಂದಿದ್ದಕ್ಕೆ ನಾನು ತುಂಬಾ ತುಂಬಾ ಹೃದಯದ ಧನ್ಯವಾದ ಹೇಳ್ತೀನಿ. ಹಾಗೆ ನಮ್ಮ ಗೆಳೆಯ ದೀಪಕ್ ಗೌಡ್ರು, ನಮ್ಮ ರಾಜೇಶ್ ಅವರು, ನಮ್ಮ ಸಂತೋಷ್ ಅವರು, ನನ್ನ ಆತ್ಮೀಯ ಗೆಳೆಯ ಅದನ್ನು ನನಗೋಸ್ಕರ ಕಷ್ಟಪಟ್ಟು ಇಲ್ಲಿವರೆಗೂ ತಂದಿರೋದಕ್ಕೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಇದೇ 23ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ. ದಯಮಾಡಿ ಎಲ್ಲರೂ ನಮ್ಮಂಥವರ ಹೊಸ ಪ್ರತಿಭೆಗಳನ್ನ ಬೆಳೆಸಿ ಹಾರಿಸಿ ಪ್ರೋತ್ಸಾಹಿಸಿ.